Hi, hello, welcome to my new vlog. ನಾನಿವತ್ತು ನನ್ನ ತಮ್ಮನ ಹೆಂಡತಿಯ ಸೀಮಂತದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಂಡ್ ತನಕ ನೋಡಿ, ಹಾಗೆ ಎಂಜಾಯ್ ಮಾಡಿ. ಹಾಗೆ ಇದೇ ಥರದ ವ್ಲಾಗ್ ನಿಮಗೆ ನೋಡಬೇಕಾದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ನಾವು ಇವತ್ತು ಊಟಕ್ಕೆ ಬಂದದ್ದು.
ಬರೀ ಊಟಕ್ಕೆ ಮಾತ್ರ. ಯಾರ್ದು ಧೃತಿ? ಚಿಕ್ಕಮ್ಮ ಮತ್ತೆ ಚಿಕ್ಕ. ಎಲ್ಲಿ ನೋಡೋಣ ಧೃತಿ, ನೋಡು ಇಲ್ಲಿ ಮುಖ. ವಾವ್, ಎಷ್ಟು ಚಂದ ಆಯ್ತು ನೋಡು ನಮ್ಮ ಧೃತಿ. ಇವಾಗ ನೋಡಿ, ಇದು ಹೂ ಸಿಂಗಾರ ಕಟ್ಟುವಂಥ ಟೈಮ್. ಈ ಥರ ಗಂಡ ಹೆಂಡತಿಯ ತಲೆ ಮೇಲೆ ಈ ಥರ ಸಿಂಗಾರವನ್ನು 3 ಸಲ ಈ ಥರ ಮಾಡಿಕೊಂಡು ಮತ್ತೆ ತಲೆ ಮೇಲೆ ಇದನ್ನು ಕಟ್ತಾರೆ. ಇದರಲ್ಲಿ ಸಿಂಗಾರ ಹಾಗೆ ಒಂದು 5 ಬಗೆಯ ಹೂ, ಹಾಗೆ 2 ಅಡಿಕೆ, ಹಾಗೆ ಸುಮಾರಷ್ಟು ಬಗೆ ಇದರಲ್ಲಿ ಇರುತ್ತೆ. ಅದನ್ನೆಲ್ಲ ಕಟ್ಟಿ ತಲೆ ಮೇಲೆ ಇಡ್ತಾರೆ. ಮತ್ತು ಅದನ್ನು ಮನೆಗೆ ಬಂದ ಮೇಲೆ ಗಂಡನ ಮನೆಯಲ್ಲಿ ಅದನ್ನು ಅಡಿಕೆಯನ್ನು ತೆಗೆದು ಅಡಿಕೆಯನ್ನು ನೆಡೋದಕ್ಕಿದೆ ಇಬ್ಬರಿಗೂ, ಗಂಡ ಹೆಂಡತಿಗೆ. ಹಾಗೆ ಒಂದು ಗ್ಯಾಪಲ್ಲಿ ನಾವೆಲ್ಲ ಸೇರಿಕೊಂಡು ಒಂದು ಸಣ್ಣ ರೀಲ್ ಕೂಡ ಮಾಡಿದ್ವಿ, ಸುಮ್ಮನೆ ತಮಾಷೆಗೋಸ್ಕರ.
Sania Mirza with Shane Watson bargain.
ಇದು ಯಾರು ಗೊತ್ತಾ ನಿಮಗೆ? ಚಿಕನ್ ಚಿಂತಾಮಣಿ ಸ್ಪೆಷಲಿಸ್ಟ್.
ಸ್ಪೆಷಲಿಸ್ಟ್.
ನಮ್ಮ ನಾಗು, ನನ್ನ ಅತ್ತೆ ಮಗ.
ಎಸ್.
ಹೌದಲ್ಲ? ಇವರು ಚಿಕನ್ ಚಿಂತಾಮಣಿ ಸ್ಪೆಷಲಿಸ್ಟ್.
ಯಾ.
ಇವರು
ಓ, ನಮ್ಮ ಬಾವ. ಏ, ಈ ನನ್ನ ಮಕ್ಕಳಿಗೆ ಗಮ್ಮತ್ತು ಮಾಡ್ಕೊಂಡು ವಿಡಿಯೋ ಡಿಸ್ಕ್ರಿಪ್ಷನ್ ನೋಡಿ. ಕೊಯಮತ್ತೂರು ಸ್ಪೆಷಲಿಸ್ಟ್ ಕರ್ವಾಡು ತುಕ್ಕು ನೆಕ್ಸ್ಟ್ ವೀಕ್, ಓಕೆ.
ತಮಿಳ್ சொல்லுங்க.
தமிழ்ல சொல்லணும்.
தமிழ்ல சொல்லு.
ஆ, நான் கருவாடு குழம்பு செய்ய, கருவாடு தொக்கு செய்ய போகிறேன். நெக்ஸ்ட் வீடியோவில் நீங்கள் பாருங்கள், ಓಕೆ.
ವೇಟ್ ಮಾಡಿ ಎಲ್ಲರೂ.
ನಾನು ಚೆಪ್ಪು ಕಡೆ ಅದು. ನಾನು
ಇವನು ಚೆಪ್ಪು ಕಡೆ ಅದು.
ಚೆಪ್ಪು.
ತೆಪ್ಪು ಇವನು. ಸೀಮಂತ ಎಲ್ಲ ಚೆನ್ನಾಗಾಯಿತು, ಮುಗೀತು ಸೀಮಂತ. ಇವಾಗ ಇದು ನೆಕ್ಸ್ಟ್ ಡೇ ನಾವು ಅವನ ಹೆಂಡತಿ ಮನೆಯಲ್ಲಿ ಮತ್ತೆ ಅವರಿಗೆ ಬಡಿಸುವಂಥ ಒಂದು ಕಾರ್ಯಕ್ರಮ ಇದೆ, ಅದಕ್ಕೆಲ್ಲ ನಾವು ಹೋಗ್ತಾ ಇದ್ದೀವಿ. ನೋಡಿ, ನಾನು ಈ ಥರ ರೆಡಿಯಾಗಿದ್ದೀನಿ. ನನ್ನ ತಮ್ಮ ಇದ್ದಾನೆ ಪಕ್ಕದಲ್ಲಿ, ಹಾಗೆ ನನ್ನ ಅಮ್ಮ ಕೂಡ ಇದ್ದಾರೆ ಬದಿಯಲ್ಲಿ. ನಾವು ಬೆಳಗ್ಗೆ ಹೋಗೋ ಹೊತ್ತಿಗೆ ಮಳೆ ಏನಷ್ಟು ಇರಲಿಲ್ಲ, ಹಾಗೆ ಹೋಗೋದಕ್ಕೆ ಚೆನ್ನಾಗಾಯಿತು. ಇವಾಗೆಲ್ಲ ಹೋಗ್ತಾ ಇದ್ದೀವಿ ನೋಡಿ. ಹಾಗೆ ಉಳಿದವರೆಲ್ಲ ಬೇರೆ ಗಾಡಿಯಲ್ಲಿ ಹಿಂದ್ಗಡೆ ಬರ್ತಾ ಇದ್ದಾರೆ. ನಮ್ಮ ಉಡುಪಿ ಮುಟ್ಟದ ಜೊತೆ. ನಾವು ಹೋಗೋ ಹೊತ್ತಿಗೆ ತಿಂಡಿ ಎಲ್ಲ ರೆಡಿ ಇತ್ತು. ಹಾಗೆ ತಿಂಡಿ ತಿನ್ಕೊಂಡು ಮತ್ತೆ ನಾವು ಮೇಲೆ ಹಾಲ್ಗೆ ಹೋದ್ವಿ. ಈ ಮಲ್ಪೊಡಿನಿ.
ಎಂತ ಜ್ಯೂಸ್? Malt, okay. ಬಾದಾಮ್ ಜ್ಯೂಸ್, ಓಕೆ. ಹೇಗಾಗಿದೆ? ಸೂಪರಾ? ರೆಸಿಪಿ ಬೇಕಾದದ್ದು?
ನಮ್ಮ ಬ್ಯೂಟಿ ನೋಡಿ, ಇಲ್ಲಿದ್ದಾರೆ ಚಂದ ರೆಡಿಯಾಗಿ ಬಂದಿದ್ದಾರೆ. ನಮ್ಮ ಇನ್ನೊಂದು ಇವರು, ಇವರು ನಮ್ಮ ಇನ್ನೊಂದು ಫ್ರೆಂಡ್ ನೋಡಿ. ಹಾಯ್ ಮಾಡಿ.
ನಾವು ಇವತ್ತು ಊಟಕ್ಕೆ ಬಂದದ್ದು.
ಬರೀ ಊಟಕ್ಕೆ ಮಾತ್ರ?
ಇವತ್ತು ಫಂಕ್ಷನ್ ಉಂಟು.
ಎಂತ ಸ್ವಂತ ಬಟ್ಟೆಯ? ಯಕ್ಷಗಾನ ಕಲಾಕೇಂದ್ರ ಇದೆಲ್ಲಿ ಅಂಗರಕಟ್ಟೆ ಬರ್ತದೆ, ಶಾಸ್ತಾನ ಗುಡ್ಮಿ. ನಾವೆಲ್ಲ ಈಚೆದ ಹೆಸರು ಕೇಳಿ ಫಸ್ಟ್ ಟೈಮ್ ಕೇಳೋದಲ್ಲ. ಏನ್ ಬೇಕು ಧೃತಿಗೆ? ತೆಗಿ ತೆಗಿ. ಓ ದೊಡ್ಡ ಇಲ್ಲಿ ಚಿಕ್ಕಮ್ಮನದ್ದು ಈ ಕಡೆಯಿಂದ ಧೃತಿ. ಪಾಪ, ಕೈಯೆಲ್ಲ ಬರುದಿಲ್ಲ ಅದಕ್ಕೆ, ತೆಗಿ. ತೆಗ್ದು ಸಾಟು ತೆಗ್ದು. ಅಷ್ಟು ದೊಡ್ಡವನಿಗೆ.
ಇದ್ರದ್ದು ಇಲ್ಲಿ ತೋರ್ಸು. ಪುನಃ ಅವಳು ವಾಪಸ್ ಕೊಡ್ತಾ ಇದ್ದಾಳೆ.
ಬಾಯಿದೆ.
ಬೇಡ ಅಂತೆ ವಾಪಸ್.
ತಿನ್ಸ್ಲಿಕ್ಕೆ ತಿನ್ಸ್ಲಿಕ್ಕೆ ಚೂರು ಚೂರು ಕಚ್ಚು, ಚೂರು ಕಚ್ಚು ತುದಿಯಲ್ಲಿ.
ತಿನ್ನ.
ತಿನ್ ತಿನ್, ಚೂರು ಕಚ್ಚು, ಚೂರು ತುದಿಯಲ್ಲಿ.
ಕಚ್ಚು.
ಚೂರು ಕಚ್ಚ. ಅದು ಕೊಡು ಚಿಕ್ಕಮ್ಮನಿಗೆ. ತಿನ್ಸು ಚಿಕ್ಕಮ್ಮನ ಬಾಯಿಗೆ ಹಾಕು ಚೂರು.
ಅದ ಬೇಗ ಬಡ ಆಯ್ತಾ? ನೀನ್ ಯಾಕೆ ಬೇಗ ಊಟ ಮಾಡಿದ್ದು? ಬೇಗ ಯಾಕೆ ಊಟ ಮಾಡಿದ್ದು?
ನಾನು ಊಟವೇ ಆಗ್ಲಿಲ್ವಾ? ಇನ್ನಾಗ್ಬೇಕು.
ಆತ ಜವನ.
ನಾವು ನಿಮ್ಮನ್ನು ಕಾಯುದು.
ಹೌದಾ?
ಮನೆಯಿಂದ.
ಏನು ಬಟ್ಟೆಗೆ?
ನಿಂದು ಊಟ ಆಯ್ತಾ?
ನಮ್ದು ಆಗ್ಲಿಲ್ಲ, ಈಗ ಕೂತಾದಾಗ ಖಾಲಿ ಎಲೆ ಬಡಿಸು.
ಎಂತ ಹೇಳಿ? ಎಂತ ಎಂತ ಎಲೆ ಹಾಕ್ಲಿಲ್ವಾ ಇನ್ನು? ಎಂತ ಎಲೆ ಹಾಕ್ಲಿಲ್ವಾ? ಮಾಮಿ ಇಲ್ಲಿ ನೋಡಿ, ಮಾಮಿ ಇಲ್ಲಿ ನೋಡಿ. ಎಂತ ಊಟ ಆಗ್ಲಿಲ್ವಾ? ಬಡಿಸ್ಲಿಲ್ಲ, ಎಲೆ ಹಾಕ್ಲಿಲ್ಲ, ಎಲೆ ಹಾಕ್ಲಿಲ್ಲ. ಪಾಪ ಕಾದುಕೊಂಡಿದ್ದಾರೆ ಎಲ್ಲ. ಅದು ಇದು ಪೇಪರ್ ಅದು ನೋಡು ಬಂದ ಪ್ರಮೀಳತ್ತೆ.
ಯಾರತ್ತೆ?
ನೋಡು. ಗುಡ್ ಮಾರ್ನಿಂಗ್ ಅಂತೀಯಾ?
Good morning.
Good evening, good afternoon.
ಈಗ.
ಓ ರಾಮ, ಎಷ್ಟು ದೊಡ್ಡ ಬಾಯಿ ನೋಡು ನಿಂದು. ನೋಡು, ಆ ಮಾಡು ನೋಡ, ಬಾಯಿ ನೋಡು, ಬಾಯಲ್ಲಿ ನೋಡು ಹೇಗುಂಟು ನೋಡು.
ನನ್ನ ಬಾಯಿ ತೋರಿಸಿದ್ರಲ್ಲ.
ಓ ದೇವೋ.
ಹಾ, ಸರಿ ನಿಲ್ಲ. ಓಯ್.
ಕೈ ಬಾ.
ನಿಲ್ಲು, ಸರಿ ನಿಲ್ಲು.
ಏ ಬಾರ.
ಇಲ್ಲೊಂದು ನೋಡಿ, ಮೇಲೆ ಇಟ್ಟಿದ್ದಾರೆ ಎರಡು ಚೇರ್. ಯಾರಿಗೆ?
ಹೇಳ್ತಿದ್ದಾರೆ, ಆದ್ರೆ ಅದಕ್ಕೆ ಜನ ಇಲ್ಲ. ಮೇಲೆ ಹತ್ಲಿಕ್ಕೆ ಜನ ಇಲ್ಲ.
ಅದಕ್ಕೆ ಲೆಂಚ್.
ಲೆಂಚ್ ಇಲ್ಲ. ಲೆಂಚ್ ಏನಿಲ್ಲ.
ಏಣಿ ಇಟ್ಟು ಹೋಗ್ಬೇಕು.
ಅದು.
ಫಂಕ್ಷನ್ ಎಲ್ಲ ಮುಗೀತು. ಇವಾಗ ನಾವೆಲ್ಲ ಊಟ ಮಾಡಿಕೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ. ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು. ನಾವು ಹೋಗೋ ಹೊತ್ತಿಗೆ ಮಳೆ ಕೂಡ ಜೋರಾಗಿ ಬರೋದಕ್ಕೆ ಶುರುವಾಯಿತು. ಇವಾಗ ನೋಡಿ, ಇಲ್ಲಿ ನದಿ ಮತ್ತು ಗದ್ದೆ ಎಲ್ಲ ಒಂದೇ ಲೆಕ್ಕ ಆಗಿದೆ. ನೆರೆ ಬಂದಿದೆ ಫುಲ್ಲು. ವೆದರ್ ಮಾತ್ರ ತುಂಬಾ ಕೋಲ್ಡಾಗಿ ತುಂಬ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಬಸ್ಸಲ್ಲಿ ಹೇಗೆ ನೀರು ಹಾರ್ತಾ ಇದೆ ನೋಡಿ ಬಸ್ ಹತ್ರ. ಈ ಸೀಮಂತದ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಇನ್ನಷ್ಟು ಹೊಸ ವ್ಲಾಗ್ಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.